ಜೈ ಶ್ರೀ ಮಂಜುನಾಥಾಯ ನಮಃ.
ಸನಾತನ ಧರ್ಮ ಜಯ ಜಯವಾಗಲಿ, ಸನಾತನ ಧರ್ಮಕ್ಕೆ ಸನಾತನ ಧರ್ಮಕ್ಕೆ
ಜಯವಾಗಲಿ, ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರಿಗೆ.
ಜೈ. ಜೈ. ಜೈ.
ನಮ್ಮ ಒಗ್ಗಟ್ಟಿನ ಬಲ, ನಮ್ಮ ಒಗ್ಗಟ್ಟಿನ ಬಲ, ನಮ್ಮ ಒಗ್ಗಟ್ಟಿನ ಬಲ.
ವೀರೇಂದ್ರ ಹೆಗ್ಗಡೆಯವರಿಗೆ.
ನ್ಯಾಯಕ್ಕಾಗಿ ಹೋರಾಟ, ಹೋರಾಟ, ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಧರ್ಮಸ್ಥಳ ಹೋರಾಟ, ಹೋರಾಟ,
ಧರ್ಮಸ್ಥಳಕ್ಕಾಗಿ ಹೋರಾಟ,
ಹೋರಾಟ, ಹೋರಾಟ,
ಧರ್ಮಸ್ಥಳಕ್ಕಾಗಿ ಹೋರಾಟ.
ಜೈ ಶ್ರೀ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ ಶ್ರೀ ಮಂಜುನಾಥೇಶ್ವರ ಸ್ವಾಮಿಯ ದೇವಾಲಯ ಇರತಕ್ಕಂಥ ಒಂದು ಮಹಾನ್ ಕ್ಷೇತ್ರ. ಇಡೀ ದಕ್ಷಿಣ ಭಾರತದಲ್ಲೇ ಹಿಂದೂಗಳಿಗೆ ಒಂದು ಪರಮ ಪವಿತ್ರವಾದ ಕ್ಷೇತ್ರ. ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಕಳೆದ ಹದಿನೈದು ದಿವಸಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ಸ್ವಯಂ ಘೋಷಿತ ಮಾಧ್ಯಮದವರು ಅಂತ ಹೇಳ್ಕೊಂಡಿದ್ದಾರೆ. ಅವರು ಮಾಧ್ಯಮದವರು ಏನೋ ಅಂತ ನಮಗೆ ಗೊತ್ತಿಲ್ಲ. ಯೂಟ್ಯೂಬರ್ಗಳು ವಿಶೇಷವಾಗಿ ಧರ್ಮಸ್ಥಳದ ಕ್ಷೇತ್ರದ ಮೇಲೆ ನಿರಂತರವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಧರ್ಮಸ್ಥಳ ಕ್ಷೇತ್ರದ ತೇಜೋವಧೆಯನ್ನು ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಅಸಾಂ ಅಸಾಂವಿಧಾನಿಕ ಪದಗಳನ್ನು ಉಪಯೋಗಿಸಿ, ಕೇಳಲಾರದಂಥ ಪದಗಳನ್ನು ಉಪಯೋಗಿಸಲ್ಲ ಉಪಯೋಗಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಟ್ಟದಾಗಿ ವರ್ತಿಸ್ತಾ ಇದ್ದಾರೆ. ಇಂತಹವರ ಮೇಲೆ ಸರ್ಕಾರ ಕೂಡಲೇ ಶಿಸ್ತು ಕ್ರಮ ಕೈಗೊಂಡು ಕಾನೂನಿನ ಮೂಲಕ ಅವ್ರಿಗೆ ತನಿಖೆಗೆ ಒಳಪಡಿಸಬೇಕು ಅಂತ ಒಂದು ನಮ್ಮ ಕಳಕಳಿಯ ಬೇಡಿಕೆ. ಅದು ಒಂದು. ಎರಡನೇ ವಿಚಾರ ಬಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡೋಕ್ಕೆ ಇಡೀ ಭಾರತದ ದೇಶದ ಒಂದು ಏನು ಸನಾತನ ಧರ್ಮದ ಮೂಲ ಅಂತ ಏನಿದೆಯೋ ಅದಕ್ಕೆ ಪೆಟ್ಟು ಕೊಡಬೇಕು ಅಂತ ನಗರ ನಕ್ಸಲರು, ಎಡಪಂಥೀಯರು ಮತ್ತು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕೇಳಿಕೊಂಡು ಅನೇಕ ವರ್ಷಗಳಿಂದ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಇದು ಉದಾಹರಣೆಯಾಗಿ ಇತ್ತೀಚಿನ ಈಗ ವಿಚಾರಗಳು ವಿದೇಶದ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ. ಅವರ ಉದ್ದೇಶ ಏನು ಅಂದರೆ ಧಾರ್ಮಿಕರ ಭಾವನೆಗಳಿಗೆ ಧಕ್ಕೆ ತರೋದು ಅಂತ. ಈ ಒಂದು ವಿಶೇಷವಾಗಿ ಈ ಬುರುಡೆ ಕೇಸ್ ಅಂತ ಏನಿದೆಯೋ ಅದರ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳು ಈಗಾಗಲೇ ಹದಿನೆಂಟು ಕಡೆ ಉತ್ಖನನ ಆಗಿದೆ, ಎಲ್ಲೂ ಕೂಡ ಸಾಕ್ಷಿ ಸಿಕ್ಕಿಲ್ಲ ಅಂತ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅದ್ರ ಹಿಂದೆ ಯಾರಿದ್ದಾರೆ ಆತನ ಮಂಪರು ಪರೀಕ್ಷೆಗೆ ಮತ್ತು ಇನ್ನಿತರ ಪರೀಕ್ಷೆಗೆ ಒಳಪಡಿಸಬೇಕು. ಅದರ ಅದ್ರ ಹಿಂದ್ಗಡೆ ಯಾರಿದ್ದಾರೆ ಎಂಬತಕ್ಕಂಥ ವಿಚಾರನ ಸರ್ಕಾರ ತೀವ್ರವಾಗಿ ವಿಚಾರಣೆ ಮಾಡಬೇಕು ಅಂತ ನಾವು Hasssn ದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತಾದಿಗಳ ಒಂದು ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹಿತರಕ್ಷಣಾ ವೇದಿಕೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವೇದಿಕೆ, ಚಿನ್ನ ಬೆಳ್ಳಿ ವರ್ತಕರ ಸಂಘದವರ ವೇದಿಕೆ, ಹಾಸನದ ಜೈನ್ ಸಮಾಜದ ವೇದಿಕೆಯವರು ಮತ್ತು ಇನ್ನೂ ಅನೇಕ ಸಂಘ ಸಂಸ್ಥೆಗಳು ಎಲ್ಲರೂ ಒಟ್ಟಾಗಿ ಕೈಗೂಡಿಸಿ ಇದೇ ಮಂಗಳವಾರ ಹಾಸನದ ಹೇಮಾವತಿ ಪ್ರತಿಮೆಯಿಂದ ಒಂದು ಶಾಂತಿಯುತವಾದ ಒಂದು ಜಾಥಾವನ್ನು ತೆಗೆದುಕೊಂಡು ಡಿ ಸಿ ಆಫೀಸ್ಗೆ ಹೋಗಿ ಸರ್ಕಾರಕ್ಕೆ ನಾವೊಂದು ಮನವಿಯನ್ನು ತಲುಪಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಒಂದು ಸಹಕಾರನ ಕೊಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತೀವಿ. ಮತ್ತೊಮ್ಮೆ ನಾನು ಸರ್ಕಾರನ ಕಳಕಳಿಯಿಂದ ಮನವಿ ಮಾಡ್ಕೊತೇನೆ, ಯಾರು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮೇಲೆ ಒಂದು ಸುಳ್ಳು ಪ್ರಚಾರ ಮಾಡ್ತಾರೋ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಎರಡನೇದು, ಆ ಬುರುಡೆ ಕೇಸ್ನಲ್ಲಿ ಹಿಂದೆ ಹಿಂದೆ ಇರ್ತಕ್ಕಂಥ ಯಾವ ಶಕ್ತಿಗಳು ಅಂತ ಹೇಳ್ತಾರೋ ಅವ್ರ ಮೇಲೂ ಕೂಡ ಸೂಕ್ತವಾದ ತನಿಖೆಯನ್ನು ಕೈಗೊಳ್ಳಬೇಕು ಅಂತ ನಾನು ಈ ಮೂಲಕ ಸರ್ಕಾರನ ವಿನಂತಿಸ್ಕೊಳ್ತೇನೆ.
ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಅವಿ ಅವಿ ಅವಿರತವಾಗಿ ಅದರ ಪಾವಿತ್ರ್ಯತೆ ಕೆಡಿಸ್ಬೇಕು, ವೀರೇಂದ್ರ ಹೆಗ್ಗಡೆಯವರು ಅವ್ರಿಗೆ ಅವ್ರ ಮಖಕ್ಕೆ ಮಸಿ ಬಳಿಬೇಕು ಅಂತ ಹೇಳಿ ಏನು ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಧರ್ಮಸ್ಥಳ ದೇವಸ್ಥಾನನ ಗೌರ್ಮೆಂಟಿಗೆ ತಗೋಬೇಕು ಅನ್ನೋ ಒಂದೇ ಉದ್ದೇಶ. ಇದರೊಳಗೆ ಜಾತಿ ಇದ್ರದ್ದೇನಿಲ್ಲ. ಅವರು ಧರ್ಮಸ್ಥಳ ಕ್ಷೇತ್ರ ಅಂದರೆ ಎಲ್ಲ ಧರ್ಮೀಯರನ್ನು ಸೇರಿಸಿ, ಅವರೇನು ಜೈನರು ಅಂತೇಳಿ ಜೈನರಿಗೆ, ಇಲ್ಲ ಹಿಂದೂಗಳಿಗೆ ಅಂತ ಅಲ್ಲ, ಇಲ್ಲ ಮುಸ್ಲಿಮ್ಸ್ ಆಗಲಿ ಕ್ರಿಶ್ಚಿಯನ್ಸ್ಗಾಗಲಿ ಯಾರಿಗೂ ಅವರು ಭೇದ ಭಾವ ಮಾಡದೆ ಒಂದೇ ಥರ ಇದು ಮಾಡಿ ಎಲ್ಲರಿಗೂ ಇದು ಮಾಡ್ತಾಯಿದ್ದಾರೆ. ಆಮೇಲೆ ಪ್ರತಿ ತಿಂಗಳು ಧರ್ಮಸ್ಥಳ ಕ್ಷೇತ್ರದಿಂದ ಇಪ್ಪತ್ತೆರಡು ಸಾವಿರ ಜನಕ್ಕೆ ಮಾಸಾಶನ ಹೋಗ್ತಾಯಿದೆ. ಪ್ರತಿ ತಿಂಗಳು ಅವ್ರಿಗೆ ಅಶಕ್ತರಿಗೆ, ಕೈಲಾಗದೆ ಇದ್ದವ್ರಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೂ ಅಲ್ಲಿಂದ ಗೌರ್ಮೆಂಟ್ ಏನು ಕೊಡ್ತಾಯಿದೆ ಪೆನ್ಷನ್ ಅಂತ, ಆ ಥರ ಪೆನ್ಷನ್ನ ಎವ್ರಿ ಮಂತ್ ಕಳಿಸ್ತಾ ಇದ್ದಾರೆ. ಐನೂರು ರೂಪಾಯಿ, ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಅಷ್ಟು ಆ ಲೆವೆಲಲ್ಲಿ ಅವ್ರವ್ರಿಗೆ ಹೇಗೆ ಏನೇನು ನೆಸೆಸಿಟಿ ಇದೆ ಆ ಇದನ್ನು ಮಾಡಿ ಮಾಡ್ತಾಯಿದ್ದಾರೆ. ಇಷ್ಟೆಲ್ಲ ಮಾಡಿದ್ರೂ ಅವ್ರ ಮೇಲೆ ಅಪಪ್ರಚಾರ ಮಾಡಿ ಒಂದು ಕೆಟ್ಟ ಅಭಿಪ್ರಾಯ ಮೂಡಿಸಿ ಅವ್ರನ್ನ ತೇಜೋವಧೆ ಮಾಡಿ ಏನಾರು ಮಾಡಿ ಅದನ್ನು ಧರ್ಮಸ್ಥಳನ ವಶಪಡಿಸ್ಕೊ ಆಯಿತು. ಈಗ ವಶಪಡಿಸ್ಕೊಳಕ್ಕೆ ಏನೇ ಮಾಡಿದ್ರು ಮಾಡೋಕ್ಕಾಗಲ್ಲ. ಆದರೆ ಈ ಷಡ್ಯಂತ್ರ ಮಾಡ್ತಾ ಇರೋರನ್ನ ದಯವಿಟ್ಟು ಸರ್ಕಾರ ಸರ್ಕಾರದವರು ಕೂಡಲೇ ಎನ್ಕ್ವೈರಿ ಮಾಡಿ ಅವ್ರನ್ನ ಒಳಕ್ಕಾಕಿ, ಯಾವನು ಬುರುಡೆ ಅಂತ ಇಟ್ಕೊಂಬಂದಿದ್ದಾನಲ್ಲ ಅವನು ಮಂಪ್ರ ಪರೀಕ್ಷೆ ಮಾಡಿಸಿ ಒಳಗಾಕಿ ಅವ್ನು ಅವನೊಬ್ಬನ ಬೆಂಡೆತ್ತಿದ್ರೆ ಇರೋ ಸುತ್ತಮುತ್ತದವರೆಲ್ಲರೂ ಬರ್ತಾರೆ. ಅವ್ನು ಮಟ್ಟಣ್ಣನವ್ರು ಇರ್ಬೋದು, ಇಲ್ಲ ತಿಮ್ಮರೋಡಿ ಇರ್ಬೋದು, ಇಲ್ಲ ತಿಮ್ಮಯ್ಯ ಇರ್ಬೋದು, ಇನ್ನು ಪ್ರಸನ್ನ ರವಿ ಅಂತ ಇರ್ಬೋದು, ಯಾರೇ ಇರಲಿ ಅವ್ರುಗಳೆಲ್ಲರೂ ಈಗ ಬರ್ತಾರೆ. ದಯವಿಟ್ಟು ನಮ್ಮ ಕಳಕಳಿಯ ಒಂದು ಬೇಡಿಕೆ ಏನು ಅಂತಂದರೆ, ಆ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಉಳಿಸಿ ಅದನ್ನು ಅವರು ಏಳ್ನೂರು ಎಂಟುನೂರು ವರ್ಷದಿಂದ ಆಳ್ವಿಕೆ ಮಾಡ್ಕೊಂಬಂದಿರೋದು. ಈಗ ಬಂದು ನಾನು ಮಾಡ್ತೀನಿ, ನೀನು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಮೊನ್ನೆ ಒಂದು ಮಾಧ್ಯಮದಲ್ಲಿ ಬಂತು. ಯಾರೇ ಮಾಡೋಕ್ಕೂ ಅದೇನು ಸಾಮಾನ್ಯ ಕ್ಷೇತ್ರ ಅಲ್ಲ. ದೇವ್ರು ಬಂದು ಇದು ಇದ್ರದ್ದು ಶಿವ ಪೂಜೆ ಮಾಡೋರು ಶೈವರು, ಅದನ್ನು ಆಡಳಿತ ಮಾಡ್ತಾಯಿದ್ರು ಜೈನರು. ಆದರೆ ಆ ಥರ ಎಲ್ಲರೂ ಇದೆಯಾ ತೋರಿಸಿ. ಇಡೀ ದೇಶದಲ್ಲಿ ಈ ಥರ ಒಂದು ಆಡಳಿತ ಒಂದು ಇದು ಶಿಸ್ತುಬದ್ಧವಾಗಿ ನಡೀತಾ ಇರೋದು ಇಲ್ಲ. ಅದು ದಯವಿಟ್ಟು ಗೌರ್ಮೆಂಟ್ಗೆ ನಾವು ಮಾ ಕೇಳ್ಕೊಳೋದೇನು ಅಂದರೆ ಅವ್ರ ಮೇಲೆ ಎನ್ಕ್ವೈರಿ ಮಾಡಿ ಇದು ಮಾಡಬೇಕು ಅಂತ. ಇದ್ರ ಬಗ್ಗೆ ಹಾಸನ ಎಲ್ಲ ಸಮಾಜದವರು, ಜೈನ ಸಮಾಜ ಇರ್ಬೋದು, ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಎಲ್ಲರೂ ಸೇರಿ ಭಕ್ತವೃಂದ, ಧರ್ಮಸ್ಥಳದ ಭಕ್ತವೃಂದ ಅಂತ ಏನಿದೆ ಅದನ್ನು ಮಾಡಿ ಮಂಗಳವಾರ ಬೆಳಗ್ಗೆ ಹತ್ತುವರೆಗೆ ಒಂದು ಜಾಥಾ ಹೊರಟಿದ್ದೀವಿ. ಹೇಮಾವತಿ ಸ್ಟ್ಯಾಚ್ಯೂಯಿಂದ ಜಾಥಾ ಹೋಗಿ ಡಿ ಸಿ ಅವರಿಗೆ ಒಂದು ಮನವಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಎಲ್ಲ ಭಕ್ತಾದಿಗಳು ದಯವಿಟ್ಟು ಇದಕ್ಕೆ ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಜೈ ಶ್ರೀ ಮಂಜುನಾಥಾಯ ನಮಃ.
ಸನಾತನ ಧರ್ಮ ಜಯ ಜಯವಾಗಲಿ, ಸನಾತನ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ
ಜಯವಾಗಲಿ, ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ.
ಜೈ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರಿಗೆ. ನಮ್ಮ ಒಗ್ಗಟ್ಟಿನ ಬಲ, ನಮ್ಮ ಒಗ್ಗಟ್ಟಿನ ಬಲ, ನಮ್ಮ ಒಗ್ಗಟ್ಟಿನ ಬಲ. ನ್ಯಾಯಕ್ಕಾಗಿ ಹೋರಾಟ, ಹೋರಾಟ, ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಧರ್ಮಸ್ಥಳ ಹೋರಾಟ, ಹೋರಾಟ,
ಧರ್ಮಸ್ಥಳಕ್ಕಾಗಿ ಹೋರಾಟ.
ಹೋರಾಟ, ಹೋರಾಟ. ಜೈ.
ನಾವು ಹೇಳೋದೇನು ಅಂತಂದರೆ, ಈ ಧರ್ಮಸ್ಥಳ ಅನ್ನೋದು ನಿಜವಾಗ್ಲೂ ಧರ್ಮಸ್ಥಳನೇ. ಯಾಕೆಂದರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಯಾರಾದರೂ ಏನಾದರೂ ಒಂದು ತಪ್ಪು ಮಾಡಿದ್ರೆ ಜನ ಹೇಳೋದೆ, ಆಣೆ ಮಾಡ್ತೀಯಾ ಧರ್ಮಸ್ಥಳದ ಮೇಲೆ ಆಣೆ ಮಾಡ್ತೀಯಾ ಅಂತಾರೆ. ಅಷ್ಟು ಪವರ್ಫುಲ್ಲು, ಅಷ್ಟು ನಂಬಿಕೆ ಇರೋ ಒಂದು ಕ್ಷೇತ್ರನ ಈ ಥರ ಎಲ್ಲ ಅಪಪ್ರಚಾರ ಮಾಡಿಬಿಟ್ಟು ನಂಬಿಕೆ ಕೆಡಿಸ್ಬಿಟ್ರೆ ಒಳ್ಳೇದು, ದೇವ್ರು ಒಳ್ಳೇದು ಮಾಡ್ತಾರಾ ಹೇಳಿ? ಹಾಂ, ನಾವೊಬ್ಬರೇ ಅಲ್ಲ, ಎಂತೆಂಥ ದೊಡ್ಡ ದೊಡ್ಡವರು ಆಣೆ ಮಾಡೋದು ಧರ್ಮಸ್ಥಳದ ಮೇಲೇ ಅಲ್ವಾ? ಹೀಗಿದ್ದಾಗ ನಾವು ಅದ್ರ ಒಂದು ಪಾವಿತ್ರ್ಯತೆನ ಕಾಪಾಡ್ಕೊಂಡು ಬರಬೇಕು. ಅದಕ್ಕೆ ಅಪಪ್ರಚಾರ ಮಾಡಿಬಿಟ್ಟು ಅದನ್ನ ಕೆಡಿಸ್ಬಿಟ್ಟು ಮತ್ತೆ ಮಾಡೋದು ಏನು, ಅದರಿಂದ ಏನು ಪ್ರಯೋಜನ ಇದೆ? ನಮ್ಮ ದೇವ್ರನ್ನ ನಾವೇ ಕೆಡಿಸ್ದಂಗೆ ಆಗುತ್ತೆ. ದಯವಿಟ್ಟು ಆ ಥರ ಯಾರು ಮಾಡಬೇಡಿ, ಪಾವಿತ್ರ್ಯತೆ ಉಳಿಸಿ. ಅದಕ್ಕೆ ಏನು ಬೇಕೋ ಅದಕ್ಕೆ ಕ್ರಮಗಳನ್ನ ಸರ್ಕಾರ ತಗೊಂಡು ಅದರ ಧರ್ಮಸ್ಥಳದ ಒಂದು ಹೆಸರು ಏನಿದೆ ಅದನ್ನು ಉಳಿಸ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ತೆ. ಈಗ ನಮ್ಮ ಈ ಹಾಸನದಲ್ಲಿ ನಾಡಿದ್ದೇನು ಒಂದು ಹೋರಾಟ ಇದೆ, ನಮ್ಮ ರಮೇಶ್ ಡಾಕ್ಟರ್ ಅವರ ನೇತೃತ್ವದಲ್ಲಿ ಎಲ್ಲ ತುಂಬ ಚೆನ್ನಾಗಿ ಒಂದು ನಿನ್ನೆಯಿಂದ ಸಭೆ ನಡೆದು ಎಲ್ಲ ಒಂದು ಚಾಕು ಚಟ್ಟಾಗಿ ಒಂದು ನಡೆದಿದ್ದೇನೆ. ಎಲ್ಲ ಒಂದು ಒಳ್ಳೆಯದಾಗಲಿ ಅಂತ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವರ ಒಂದು ಆಶೀರ್ವಾದದಲ್ಲಿ ನಾವೆಲ್ಲ ಹಾಸನದಲ್ಲಿ, Hasssn ಜಿಲ್ಲೆಯಿಂದ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜಾತೀಯತೆ ಪ್ರತಿಯೊಬ್ಬರೂ, ಎಲ್ಲ ಹಿಂದೂಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಹೋರಾಟನ ಮಂಜುನಾಥ ಸ್ವಾಮಿಯವರ ಆಶೀರ್ವಾದದಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಈ ಮೂಲಕ ನಮ್ಮ ಈ ಒಂದು ಸಂಘಟನೆಗೆ ನಮ್ಮ ಸಂಘ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ನಾವು ಈ ಈ ಮೂಲಕ ಸೂಚಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಎಲ್ಲ ಸಂಘ ಸಂಸ್ಥೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅಣ್ಣವ್ರು ಹೇಳ್ದಂಗೆ ಮಂಗಳವಾರ ಒಂದು ಹತ್ತುವರೆಗೆ ಹೇಮಾವತಿ ಪ್ರತಿಮೆ ಹತ್ರ ಬಂದು ಎಲ್ಲರೂ ಭಾಗವಹಿಸಿ, ಎಲ್ಲ ಸಮಸ್ತ ಹಿಂದೂ ಬಾಂಧವರು ಪ್ರತಿಯೊಬ್ಬರು ಭಾಗವಹಿಸಿದೇ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.